ತುಂಗಭದ್ರ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟನ್ನು ಕೊಚ್ಕೊಂಡು ಹೋಗಿತ್ತು ಇವತ್ತು ದುರಸ್ತಿ ಕಾರ್ಯ ಎರಡನೇ ದಿನಕ್ಕೆ ಬಂದಿರುವಂತದ್ದು ಇದಕ್ಕೆ ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ ನಿನ್ನೆಯಿಂದಲೇ ಮೊದಲನೇ ಎಲಿಮೆಂಟ್ನ ಅಳವಡಿಸುವಂತೊಂದು ಕಾರ್ಯ ಆರಂಭವಾಗಿತ್ತು ಆದರೆ ಮೊದಲ ಎಲಿಮೆಂಟ್ ಅನ್ನ ಅಳವಡಿಸಲಿಕ್ಕೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿದ್ದು ಒಂದ್ ಕಡೆ ಅಂತಂದ್ರೆ ಸೈಜ್ನ ವ್ಯತ್ಯಾಸ ಆಗಿದೆ ಇನ್ನೊಂದು ಕಡೆ ಅಂತಂದ್ರೆ ಈ ಹತ್ತೊಂಬತ್ತನೇ ಗೇಟ್ನ ಮೇಲ್ಭಾಗದಲ್ಲಿದ್ದಂಥ ದೊಡ್ಡ ಕಬ್ಬಿಣದ ಪಟ್ಟಿ ಏನಿತ್ತು ಅದು ಅಡ್ಡಿ ಆಗ್ತಾ ಇತ್ತು ಹೀಗಾಗಿ ನಿನ್ನೆ ಕೆಲಸವನ್ನು ಸ್ಥಗಿತಗೊಳಿಸಲಾಗಿತ್ತು ಇವತ್ತು ಮುಂಜಾನೆಯಿಂದ ಮತ್ತೆ ಕೆಲಸವನ್ನು ಆರಂಭಿಸಲಾಗಿದೆ ಇದಕ್ಕೆ ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ ಹತ್ತೊಂಬತ್ತನೇ ಕ್ರಸ್ಟ್ಗೆಟನೆ ಮೇಲಿದ್ದ ಮೇಲಿದ್ದಂಥ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಸಿಬ್ಬಂದಿ ಮಾಡ್ತಾ ಇರುವಂಥದ್ದು ಯಾಕೆಂದ್ರೆ ಒಂದು ಈ ಗೇಟ್ ಅನ್ನ ಎಲಿಮೆಂಟ್ ಅನ್ನ ಅಳವಡಿಸಬೇಕಾದ್ರೆ ಅದು ಸರಿಸುಮಾರು ಇಪ್ಪತ್ತು ಮೀಟರ್ ಉದ್ದಿದೆ ಅಂದ್ರೆ ಅರವತ್ನಾಲ್ಕು ಅಡಿ ಉದ್ದ ಇದೆ ಅದನ್ನ ಎತ್ತಿಯಲ್ಲಿ ಇಳಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಹೀಗಾಗಿ ಈ ಮೇಲ್ಭಾಗದಲ್ಲಿದ್ದಂತಹ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಸಿಬ್ಬಂದಿ ಮಾಡ್ತಾ ಇರೋದು ಕಳೆದ ಒಂದು ಗಂಟೆಯಿಂದ ನಿರಂತರವಾದಂತ ಒಂದು ಶ್ರಮವನ್ನು ವಹಿಸಿ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸೋದನ್ನ ಬೇರೆಡೆ ಸಾಗಾಟ ಮಾಡುವಂಥ ಒಂದು ಕೆಲಸವನ್ನು ಇದೀಗ ಸಿಬ್ಬಂದಿ ಮಾಡ್ತಾ ಇರುವಂಥದ್ದು ಮೊದಲ ಎಲಿಮೆಂಟ್ ಅಳವಡಿಕೆ ಆದರೆ ಅಂದರೆ ಮೊದಲ ಎಲಿಮೆಂಟ್ ಎಲಿಮೆಂಟ್ ಅಳವಡಿಕೆ ಆದರೆ ಗೇಟನ್ನು ಒಂದು ಅಂದರೆ ನೀರನ್ನು ಹಿಡಿಯಲಿಕ್ಕೆ ಸಾಕಷ್ಟು ಅನುಕೂಲತೆ ಆಗ್ತದೆ ಈ ಹಿನ್ನೆಲೆಯಲ್ಲಿ ಈಗ ಬೇಕಾದಂಥ ಎಲ್ಲ ಕ್ರಮಗಳನ್ನು ಕೂಡ ನುರಿತ ಸಿಬ್ಬಂದಿ ಮತ್ತು ಪರಿಣಿತರಲ್ಲಿ ಕೈಗೊಳ್ತಾ ಇದ್ದಾರೆ ಇದೀಗ ಏನು ಆ ಕಬ್ಬಿಣದ ಪಟ್ಟಿ ಇತ್ತು ಅದನ್ನ ತೆರವುಗೊಳಿಸಿದರೆ ಇದು ಸ್ಕೈವಾಕ್ನ ಮೇಲೆ ನಾವು ಬೇರೆ ಬೇರೆ ಗೇಟ್ಗಳ ಮೇಲ್ಭಾಗದಲ್ಲಿ ಕೂಡ ನೋಡಬಹುದಾಗಿದೆ ಪ್ರತಿಯೊಂದು ಗೇಟ್ನ ಮೇಲ್ಭಾಗದಲ್ಲಿ ಒಂದು ಕಬ್ಬಿಣದ ಪಟ್ಟಿ ಇದೆ ಜೊತೆಗೆ ಅದರ ಮೇಲೆ ಈ ಚೈನ್ ಲಿಂಕ್ನ ಒಂದು ಸರಿಪಳಿದಂಥ ಒಂದು ಸ್ಕೈವಾಕ್ ಕೂಡ ಇರುವಂತದ್ದು ಆದರೆ ಇದೀಗ ಗೇಟ್ ಕೊಚ್ಕೊಂಡು ಹೋದಂತ ಹೋಗಿದ್ದರಿಂದ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸಬೇಕಂತ ಒಂದು ಅನಿವಾರ್ಯತೆ ನಿರ್ಮಾಣವಾಗಿತ್ತು ಆ ಹಿನ್ನೆಲೆಯಲ್ಲಿ ಇದೀಗ ಸಿಬ್ಬಂದಿ ಕಳೆದ ಒಂದು ಗಂಟೆಗಳ ನಿರಂತರ ಶ್ರಮವನ್ನು ವಹಿಸಿ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸಿರುವಂಥದ್ದು ತೆರವುಗೊಳಿಸಿದ ನಂತರ ಇದೀಗ ಆ ಇದೀಗ ಅಂದ್ರೆ ಪ್ರಥಮ ಎಲಿಮೆಂಟನ್ನು ಅಳವಡಿಸುವಂತ ಒಂದು ಕೆಲಸಕ್ಕೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಸಿಬ್ಬಂದಿ ಮುಂದಾಗ್ತಾರೆ ಆ ಮುಖಾಂತರ ಏನಂತಂದ್ರೆ ಸಾಕಷ್ಟು ನೀರು ಪೋಲಾಗ್ತದೆ ಆ ನೀರನ್ನ ಪೋಲನ್ನು ತಡೆಯುವಂಥ ಒಂದು ಕೆಲಸಕ್ಕೆ ಇದೀಗ ಸಿಬ್ಬಂದಿ ಮುಂದಾಗ್ತಾರಂತೂ ಇವತ್ತು ಶುಭ ಸುದ್ದಿ ನೀಡ್ತೀವಿ ಅಂತ ಹೇಳಿ ಕನ್ನಯ್ಯ ನಾಯ್ಡು ಮತ್ತು ಅನೇಕ ಸಿಬ್ಬಂದಿ ಹೇಳಿರುವಂಥದ್ದು ಆ ಶುಭ ಸುದ್ದಿ ಸಿಗುತ್ತಾ ಅನ್ನೋ ಒಂದು ಕುತೂಹಲ ಕೂಡ ಎಲ್ಲರಲ್ಲಿ ಮನೆ ಮಾಡಿರುವಂಥದ್ದು ಕೆಮ್ಮ ಮಾರುತಿ ಜೊತೆ ಸಂಜಯ್ ಟಿವಿ ನೈನ್ ಕೊಪ್ಪಳ